Hello friends, ಹೇಗಿದ್ದೀರೆಲ್ಲರೂ? ಗೃಹ ಸಂಗಾತಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಟೇಸ್ಟಿಯಾಗಿರುವ ಫಿಶ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈ ಥರ ಮಾಡಿದರೆ ತುಂಬಾ ರುಚಿಯಾಗಿರ್ತದೆ, ಹಾಗೆಯೇ ತುಂಬಾ ಟೇಸ್ಟಿಯಾಗಿರ್ತದೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ತುಂಬಾ ರುಚಿಕರವಾದ ಫಿಶ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ಕಾಯಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಈರುಳ್ಳಿ ದೊಡ್ಡ ಸೈಜದ್ದು, ನಂತರ ಕಾಯಿಮೆಣಸು ಮತ್ತು ಕರಿಬೇವಿನ ಎಲೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೇನೆ. ಈ ಥರ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಳ್ಳಿ, ಇದು ಸೈಡಲ್ಲಿರಲಿ. ನೆಕ್ಸ್ಟ್ ಇಲ್ಲಿ ನಾನು ಮಸಾಲ ಮಾಡಲಿಕ್ಕೋಸ್ಕರ ಅದೇ ಎಣ್ಣೆಗೆ ನಾನಿಲ್ಲಿ 3 ಈರುಳ್ಳಿಯನ್ನು ಹೆಚ್ಚಿ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು 2 ಪಾವು ಅಕ್ಕಿಯಿಂದ ಬಿರಿಯಾನಿ ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ ಇಲ್ಲಿ ನಾನು 3 ಈರುಳ್ಳಿಯನ್ನು ಬಳಸಿದ್ದೇನೆ. ಗ್ರೇವಿ ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಹೇಳಿ ನಾನಿಲ್ಲಿ 3 ಈರುಳ್ಳಿಯನ್ನು ಹಾಕಿದ್ದೇನೆ. ನಾನಿಲ್ಲಿ ಜಾಸ್ತಿ ಫ್ರೈಯನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಅದೇ ಪಾತ್ರೆಗೆ ಪುನಃ 2 ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ದೊಡ್ಡ ಸೈಜದು 2 ಟೊಮೆಟೊ ಹಾಕ್ತಾ ಇದ್ದೇನೆ. ಈ ಟೊಮೆಟೊ ಹಾಕಿದ ನಂತರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾನು 4ರಿಂದ 5 ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಹಾಕಿ ನೆಕ್ಸ್ಟ್ ಇಲ್ಲಿ ನಾನು 2.5 ಗ್ಲಾಸಷ್ಟು ನೀರು ಹಾಕಿದೆ. ದೊಡ್ಡ ಗ್ಲಾಸಲ್ಲಿ 2.5 ಗ್ಲಾಸಷ್ಟು ನೀರು ಹಾಕಿ ನೆಕ್ಸ್ಟ್ 2 ಕರಿಬೇವಿನ ಎಲೆಯನ್ನು ಹಾಕಿದ್ದೇನೆ ನೋಡಿ. ಮುಚ್ಚಳ ಹಾಕಿದ ನಂತರ 25ರಿಂದ 30 ವಿಸಿಲ್ ತೆಗಿಬೇಕು. 30 ವಿಸಿಲ್ ಆದ ನಂತರ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಈಗ 30 ವಿಸಿಲ್ ಬಂದಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಆಗಿದೆ ಮಸಾಲೆ. ಸ್ವಲ್ಪ ನೀರು ನೀರುಂಟು, ಪರವಾಗಿಲ್ಲ. ನೆಕ್ಸ್ಟ್ ನಾವು ಬೇರೆ ಪಾತ್ರೆ ಹಾಗೆ ಹಾಕಿ ಈ ನೀರನ್ನೆಲ್ಲ ಇದು ಮಾಡುವ, ಡ್ರೈ ಮಾಡುವ. ನೀರೆಲ್ಲ ಡ್ರೈ ಆಗಲಿ ಈ ಮಸಾಲೆಯದ್ದು. ಇದು ಡ್ರೈ ಆಗುವ ಹಾಗೆ ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಕಾವಲಿ ತಗೊಂಡಿದ್ದೇನೆ, ಅದಕ್ಕೆ ತೆಂಗಿನೆಣ್ಣೆ ಹಾಕಿ ಈ ಫ್ರೈ ಮಾಡಿಟ್ಟ ಮೀನು ಉಂಟಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಫ್ರೈ ಮಾಡಲಿಕ್ಕೆ ಹಾಕ್ಕೊಳ್ಳಿ. ಈ ಮೀನಿಗೆ ಯಾವ ಮಸಾಲೆ ಹಾಕಿದ್ದಂತ ಹೇಳಿದರೆ, ನಾರ್ಮಲಾಗಿ ನಾವು ಫಿಶ್ ಫ್ರೈಗೆ ಮಾಡುವ ಮಸಾಲೆ ಉಂಟಲ್ಲ ಅದೇ ಹಾಕಿದ್ದು. ಅದಕ್ಕೆ ನನಗೆ ಇದರಲ್ಲಿ ತೋರಿಸಲಿಕ್ಕೆ ಆಗಲಿಲ್ಲ. ಇಲ್ಲಿ ನೀರು ಕೂಡ ಡ್ರೈ ಆಗ್ತಾ ಬರ್ತಾ ಉಂಟು. ಎಷ್ಟು ಒಳ್ಳೆ ಡ್ರೈ ಆಗ್ತದೆ ನೋಡಿ, ಮಸಾಲೆ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದೆ. ಕುಕ್ಕರಲ್ಲಿ ವಿಸಿಲ್ ಹಾಕಿ ಈ ಥರ ಮಸಾಲ ಮಾಡಿದರೆ ಬೇರೆ ನಮ್ಮ ಸೈಡ್ ಕೆಲಸ ಏನೆಲ್ಲ ಇರ್ತದೆ ನೋಡಿ ಅದನ್ನೆಲ್ಲ ಮಾಡಿ ತಗೊಳ್ಬೋದು. ಇಲ್ಲದಿದ್ದರೆ ನೀರುಳ್ಳಿಯನ್ನು ಫ್ರೈ ಮಾಡೋದು, ನಂತರ ಟೊಮೆಟೊ ಹಾಕಿ ಫ್ರೈ ಮಾಡೋದು, ಅದರಲ್ಲಿ ತುಂಬಾ ಟೈಮ್ ವೇಸ್ಟ್ ಕೂಡ. ಈಗ ಇಷ್ಟು ಡ್ರೈ ಆದ ನಂತರ ನಾನಿಲ್ಲಿ 2 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನೆಕ್ಸ್ಟ್ ನಾನಿಲ್ಲಿ 1/4 ಚಮಚದಷ್ಟು ಅರಶಿನ ಹಾಕ್ತಾ ಇದ್ದೇನೆ ನೋಡಿ. 1/4 ಚಮಚದಷ್ಟು ಅರಶಿನ ಹಾಕಿದ ನಂತರ 2 ದೊಡ್ಡ ಚಮಚ ನಾನಿಲ್ಲಿ ಚಿಕನ್ ಮಸಾಲ ಪೌಡರನ್ನು ಹಾಕ್ತಾ ಇದ್ದೇನೆ. ಇದು ಹೋಮ್ ಮೇಡ್ ಚಿಕನ್ ಮಸಾಲ ಪೌಡರ್. ಇದರ ರೆಸಿಪಿ ಅದು ಲಿಂಕ್ ಬೇಕಾದರೆ ನನ್ನ ಚಾನಲಲ್ಲಿ ಇದೆ. ಅರ್ಧ ಚಮಚದಷ್ಟು ಜೀರಿಗೆ ಹುಡಿ ಹಾಕಿದ್ದೇನೆ. 1 ಚಮಚ ಖಾರದ ಹುಡಿ ಹಾಕಿದ್ದೇನೆ. ಇಲ್ಲಿ ನಾನು ಖಾರದ ಹುಡಿ ಹಾಕುವಾಗ ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರನ್ನು ಬಳಸಿದ್ದೇನೆ. ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೆಕ್ಸ್ಟ್
ಫ್ರೈ ಮಾಡಿದ ಈರುಳ್ಳಿಯನ್ನು ಹಾಕಿದ್ದೇನೆ. ಒಂದು ಸ್ವಲ್ಪ ಹಾಕಿ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲ ನೋಡುವಾಗ ನಿಮಗೆ ಗೊತ್ತಾಗ್ಬೋದು ಯಾವ ರೀತಿ ಬಂದಿದೆ ಅಂತ ಹೇಳಿ. ಇಷ್ಟಾದ ನಂತರ ನಾನಿಲ್ಲಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಪುದೀನ ಇದ್ದರೆ ಪುದೀನದ ಎಲೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಆಯ್ತಲ್ಲ, ಮಿಕ್ಸ್ ಆದ ನಂತರ ನಾನಿಲ್ಲಿ ದೊಡ್ಡ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೇನೆ.
ನೀರು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಚೆನ್ನಾಗಿ ಒಮ್ಮೆ ಕುದಿ ಬರಲಿ. ಇಲ್ಲಿ ಕುದಿ ಬರುವ ಹಾಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ ಹಾಕ್ಕೊಳ್ಳಿ. ಉಪ್ಪು ಮೊದಲಿಗೆ ಹಾಕಿದರೆ ಹಾಕ್ಕೊಳ್ಬೇಕಂತೇನಿಲ್ಲ. ನಾವು ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಬೇಯಿಸುವಾಗ ಹಾಕ್ತೇವಲ್ಲ, ಆಗ ಹಾಕಿದರೆ ಒಂದೊಂದು ಸಲ ಸರಿ ಇರ್ತದೆ. ಹೆಚ್ಚು ಕಮ್ಮಿ ಇದ್ದರೆ ನೀವು ನೋಡಿ ಹಾಕ್ಕೊಳ್ಳಿ. ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನೋಡಿ ಈ ಥರ ಆಗಿದೆ ಮಸಾಲೆ. ಈಗ ಇದಕ್ಕೆ ನಾನು ಗರಂ ಮಸಾಲ ಪೌಡರ್ ಅರ್ಧ ಚಮಚ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಂತರ ನಾನು ಫ್ರೈ ಮಾಡಿದ ಮೀನನ್ನೆಲ್ಲ ಅದಕ್ಕೆ ಹಾಕಿದೆ. ಒಂದು ಸ್ವಲ್ಪ ಕುದಿ ಬಂದ ನಂತರ ಈ ಮೀನನ್ನೆಲ್ಲ ತೆಗೆದು ಸೈಡಲ್ಲಿ ಒಂದು ಪ್ಲೇಟಿಗೆ ಹಾಕಿ ಇಡ್ತಾ ಇದ್ದೇನೆ. ಈ ಥರ ಮಾಡಿದರೆ ನಾವು ರೈಸ್ ಹಾಕುವಾಗ ಅದರ ಮೇಲೆ ಮೀನಿಡಬೇಕು. ಯಾಕಂದರೆ ನಾವು ಸರ್ವ್ ಮಾಡುವಾಗ ಸೌಟೆಲ್ಲ ಹಾಕುವಾಗ ಮುಳ್ಳೆಲ್ಲ ಆಚೀಚೆ ಆಗ್ತದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮೀನು ಹಾಕಿ ಕುದಿ ಬಂದ ನಂತರ ಈ ಥರ ಮೀನನ್ನೆಲ್ಲ ತೆಗೆದು ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಬಿರಿಯಾನಿಯನ್ನು ಯಾವ ರೀತಿ ದಮ್ ಬರಲಿಕ್ಕೆ ಇಡುವುದಂತ ಹೇಳಿಕೊಡ್ತೇನೆ. ಇಲ್ಲಿ ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ನಾನು ಮಾಡಿಟ್ಟ ಮಸಾಲವನ್ನೆಲ್ಲ ಫಸ್ಟಿಗೆ ಹಾಕ್ತಾ ಇದ್ದೇನೆ ನೋಡಿ. ಈ ಥರ ಮಸಾಲ ಹಾಕಿದ ನಂತರ ನೆಕ್ಸ್ಟ್ ಬೇಯಿಸಿದ ಅನ್ನ ಉಂಟಲ್ಲ, ಅದನ್ನು ಹಾಕ್ಕೊಳ್ಳಿ. ಅನ್ನ ಒಂದು ಲೇಯರ್ ಹಾಕಿದ ನಂತರ ನೆಕ್ಸ್ಟ್ 2 ಪಾವು ಅನ್ನವನ್ನು ಕೂಡ ಅದರ ಮೇಲೆ ಹಾಕಿದ್ದೇನೆ. ಹಾಕಿದ ನಂತರ ನೆಕ್ಸ್ಟ್ ಇಲ್ಲಿ ನಾವು ಕಾಯಿಸಿದ ಈರುಳ್ಳಿ ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು. ಇದೆಲ್ಲ ಹಾಕಿದ ನಂತರ ಅದಕ್ಕೆ ಬೇಕಾದರೆ ಯೆಲ್ಲೋ ಫುಡ್ ಕಲರ್ ಕೂಡ ಹಾಕ್ಕೊಳ್ಳಿ. ಹಾಕಿ ಇಲ್ಲಿ ನಾನು ಯೆಲ್ಲೋ ಫುಡ್ ಕಲರ್ ಬದಲಿಗೆ ಅರಶಿನ ಹಾಕ್ತಾ ಇದ್ದೇನೆ. ಅರಶಿನ ಹಾಕಿದ ನಂತರ ಕಾಯಿಸಿದ ಮೀನು ಉಂಟಲ್ಲ, ಮಸಾಲೆಗೆ ಹಾಕಿ ತೆಗೆದಿಟ್ಟ ಮೀನು ಉಂಟಲ್ಲ, ಅದನ್ನೆಲ್ಲ ಅದರ ಮೇಲೆ ಈ ಥರ ಜೋಡಿಸಿ ಇಡಬೇಕು. ಈ ಥರ ಚೆನ್ನಾಗಿ ಜೋಡಿಸಿ ಇಡಿ. ಯಾಕೆಂದರೆ ಮಸಾಲೆ ಒಳಗೆ ನಾವು ಮೀನಿಟ್ಟರೆ ಸೌಟು ಹಾಕುವಾಗ ಮೀನದು ಮುಳ್ಳೆಲ್ಲ ಆಚೀಚೆ ಆಗ್ತದೆ, ಅದಕ್ಕೋಸ್ಕರ. ನೆಕ್ಸ್ಟ್ ಆ ಮಸಾಲೆದು ಸ್ವಲ್ಪ ಗ್ರೇವಿ ಎಲ್ಲ ಇದರಲ್ಲಿದ್ದರೆ ಅದರ ಮೇಲೆ ಹಾಕಿ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಗ್ಯಾಸ್ ಫ್ಲೇಮ್ ಫುಲ್ ಮೆಲ್ಲ ಇಟ್ಟು 15 ನಿಮಿಷ ದಮ್ ಕೊಡಿ.
ನಾನಿಲ್ಲಿ ಮುಚ್ಚಿ ಇಡ್ತಾ ಇದ್ದೇನೆ 15 ನಿಮಿಷ. 15 ನಿಮಿಷದ ನಂತರ ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೇನೆ ನೋಡಿ, ಈ ಥರ ಆಗಿದೆ, ಫುಲ್ ದಮ್ ಬಂದಿದೆ ಬಿರಿಯಾನಿ. ಈಗ ಇದಕ್ಕೆ ಒಂದು ಸ್ಮೋಕಿ ಫ್ಲೇವರ್ ಕೊಡುವ ಅಂತ ಹೇಳಿ ಈ ಥರ ಮಾಡ್ತಾ ಇದ್ದೇನೆ ನೋಡಿ. ಒಂದು ಸ್ವಲ್ಪ ಸಣ್ಣ ಗೆಂಡಕ್ಕೆ ಒಂದು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಒಂದು 5 ನಿಮಿಷ ಇಟ್ಟಿದ್ದೇನೆ ಸ್ಮೋಕಿ ಫ್ಲೇವರ್ ಬರಲಿಕ್ಕೆ. ಈಗ ನಾನು ಮಾಡಿದ ಫಿಶ್ ಬಿರಿಯಾನಿ ರೆಡಿಯಾಗಿದೆ. ಅದನ್ನೀಗ ನಾನು ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ಈ ಥರ ಬಂದಿದೆ, ಯಾವ ರೀತಿ ಬಂದಿದೆ ನೋಡಿ, ತುಂಬಾ ರುಚಿಯಾಗಿರ್ತದೆ. ಒಮ್ಮೆ ನೀವು ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ಫಿಶ್ ಬಿರಿಯಾನಿ ಮಾಡುವಾಗ ಸೇಮ್ ಮೀನದೇ ಮಾಡಿದ್ದಲ್ಲ, ಮಿಕ್ಸ್ ಮೀನಿತ್ತು ನನ್ನ ಹತ್ರ, ಹಾಗೆ ನಾನು ಮಿಕ್ಸ್ ಮೀನನ್ನೇ ಬಳಸಿ ಫಿಶ್ ಬಿರಿಯಾನಿ ಮಾಡಿದ್ದೇನೆ ನೋಡಿ. ಈ ಥರ ಆಗಿದೆ. ನಾನು ಮಾಡಿದ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ ಟೇಕ್ ಕೇರ್, ಬಾಯ್ ಬಾಯ್.